Hi, hello, good morning, welcome back to the new video guys. ಬೆಳಗಿನ ಶುಭೋದಯಗಳು ಎಲ್ರಿಗೂ. ಸೊ ನಾನು ಆಲ್ರೆಡಿ ಮಾರ್ನಿಂಗ್ ರೂಟೀನ್ಸ್ ಎಲ್ಲ ಮುಗಿಸಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋಯಿಂದ ಸ್ವಲ್ಪ ಚೇಂಜಸ್ ಇರುತ್ತೆ ವ್ಲಾಗಲ್ಲಿ because ಯಾಕಂದರೆ ಡೈಲಿ ರೂಟೀನ್ಸು ಇದನ್ನೇ ತೋರಿಸ್ಕೊಂಡು ಬಂದರೆ ಕಂಟೆಂಟ್ ಇರಲ್ಲ ಅಂದ್ಬಿಟ್ಟು ಸ್ವಲ್ಪ ಚೇಂಜಸ್ ಮಾಡ್ಕೊತಿದ್ದೀನಿ. ಆ್ಯಂಡ್ 3-4 ಡೇಸಿಂದ ಯಾವ ಟಾಪಿಕ್ ಕೂಡ ತೊಗೊಂಡು ಮಾತಾಡೋಕ್ಕಿಲ್ಲ. ರೀಸನ್ ಬಂದು ನನಗೆ ಟೈಮ್ ಸಿಕ್ಕಲಿಲ್ಲ. ಆ್ಯಂಡ್ ವೀಡಿಯೋ ಕೂಡ ಇನ್ನೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಒಂದು 3-4 ಡೇಸ್ದು. ಸೊ ಅದಕ್ಕೋಸ್ಕರ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಆ್ಯಂಡ್ ಡೈಲಿ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು ಆ್ಯಂಡ್ ಹಾರ್ಡ್ ವರ್ಕ್ ಹಾಕಬೇಕು. ಸೊ ಯಾಕೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ, ಯಾವುದೇ ಟಾಪಿಕ್ ಬಗ್ಗೆ ಮಾತಾಡೋಕ್ಕಾಗ್ತಿಲ್ಲ ಅಂದರೆ ನಂದು ಸ್ವಲ್ಪ ಪರ್ಸ್ನಲ್ ವರ್ಕ್ಸು ಎಲ್ಲ ಡಿಲೇ ಆಗಿಬಿಟ್ಟಿತ್ತು. ಸೊ ಅದರಲ್ಲಿ ಸ್ವಲ್ಪ ಫೋಕಸ್ ಮಾಡಿ ಅದನ್ನೆಲ್ಲ ಕಂಪ್ಲೀಟ್ ಮಾಡಿದೆ. ಆ್ಯಂಡ್ ಇನ್ಮೇಲೆ ವ್ಲಾಗ್ಸು ಡಿಫ್ರೆಂಟಾಗಿರುತ್ತೆ ಅಂತ ಹೇಳ್ತಾ ನಾನು ಆಲ್ರೆಡಿ ಎಲ್ಲ ಮುಗಿಸಿ ಸೊ ತಿಂಡಿ ಕೂಡ ತಿಂದು ಇವಾಗ ಲೈಬ್ರರಿಗೆ ಹೊರಡ್ತಾ ಇದ್ದೀನಿ. ಸೊ ಆ್ಯಂಡ್ ಅಲ್ಲೆಲ್ಲ ಸ್ಟಡಿ ಮುಗಿಸಿ ಈವ್ನಿಂಗು ಸ್ವಲ್ಪ ವ್ಲಾಗ್ಸ್ನ ಚೇಂಜ್ ಮಾಡಬೇಕಲ್ಲ, new new places and new topics, new experience, everything is new. ಹೊಸ್ದಾಗಿ ಏನಾದರೂ ನಾಲೆಡ್ಜ್ ಇದನ್ನೆಲ್ಲ ಕಂಟಿನ್ಯೂ ಮಾಡಬೇಕು, ಹೊಸ್ದಾಗಿ ಕಲಿಬೇಕು ಅಂದ್ಕೊಂಡಿದ್ದೀನಿ. ಸೊ ಆ್ಯಂಡ್ ಇನ್ನೂ ಕೂಡ ವೀಡಿಯೋದಲ್ಲಿ ಯಾವ ಥರ ಮಾತಾಡಬೇಕು ಆ್ಯಂಡ್ ಯಾವ ಥರ ಟಾಪಿಕ್ ತೊಗೊಂಡು ಮಾತಾಡಬೇಕಾದ್ರೆ ಕಂಟೆಂಟ್ ಸಿಗುತ್ತೆ, ಇದೆಲ್ಲ ನಂಗೆ ಅಷ್ಟು ಐಡಿಯಾ ಇಲ್ಲ. ಸೊ ನೋಡೋಣ ಮುಂದಿನ ವೀಡಿಯೋಗಳಲ್ಲಿ ಯಾವ ಥರ ಸಿಗುತ್ತೆ. ಓಕೆ ಸರ್ ಗೈಸ್, ಸಿಗೋಣ ಗೈಸ್. ಈಗ ಆಲ್ರೆಡಿ 10 ಓ ಕ್ಲಾಕ್ ಆಗಿದೆ. ಇವತ್ತು ಹೇಳಿದ್ನಲ್ಲ ಸ್ವಲ್ಪ ವೀಡಿಯೋದಲ್ಲಿ ಕಂಟೆಂಟ್ ಚೇಂಜಸ್ ಇರುತ್ತೆ ಅಂತ. ಏನಂದರೆ ಇವತ್ತಿನ ಕಂಟೆಂಟು ನನ್ನ close friend ಒಬ್ಬ, ಅಂದರೆ ಸ್ವಲ್ಪ ಕ್ಲೋಸ್ ಫ್ರೆಂಡೇ, ಅವನು ಸ್ವಿಗ್ಗಿ ಮಾಡ್ತಾನೆ ನೈಟ್ ಹೊತ್ತು. ಸೊ ನಾನು ಅವನ ಜೊತೆ ಇವತ್ತು ಹೇಳಿದ್ದೆ, ಇವತ್ತು ಬರ್ತೀನಿ ಕಣೋ, 1 ಅವರ್ ನೋಡೋಣ ಯಾವ ಥರ ಇರುತ್ತೆ ಎಕ್ಸ್ಪೀರಿಯೆನ್ಸು ಒಂದು ನೋಡ್ತೀನಿ ಅಂತ. ಸೊ ಅವನಿಗೆ ಬಂದಿದ್ದಾನೆ, ಅವ್ನ ಫೇಸಲ್ಲಿ ಏನು ರಿವೀಲ್ ಮಾಡೋದ guys. Is my close friend and my sweetest friend. ಯಾವ ಥರ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅಂತ ನಾನು 1 ಅವರ್ ನೋಡೋಣ ಅಂತ ಬಂದಿದ್ದೀನಿ. ನಂದು ಎಕ್ಸಾಮ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಒನ್ ಡೇ ಫುಲ್ ಮಾಡ್ತೀನಿ ಸ್ವಿಗ್ಗಿ ಆರ್ ಝೊಮ್ಯಾಟೋನ, ನೋಡಿ ಯಾವ ಥರ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಇವತ್ತು 1 ಅವರ್ ನೋಡೋಣ ಅಂದ್ಕೊಂಡು ಬಂದಿದ್ದೀನಿ. ಸೊ 1 ಅವರ್ ಓಡಾಡ್ತೀನಿ ಅವನ ಜೊತೆ, ಎಕ್ಸ್ಪೀರಿಯೆನ್ಸ್ ಯಾವ ಥರ ಇತ್ತು, ಏನು ಬ್ಯಾಡ್ ಆಗಿತ್ತಾ ಗುಡ್ ಆಗಿತ್ತಾ, ಡೆಲಿವರಿ ಬಾಯ್ ಕೆಲಸ ಹೆಂಗಿತ್ತು ಅಂದ್ಬಿಟ್ಟು ನಾನು ಮನೆಗೆ ಹೋದ್ಮೇಲೆ ಫುಲ್ ವೀಡಿಯೋನ ಹಾಕ್ತೀನಿ. ವೀಡಿಯೋ ಮಾಡಿಬಿಟ್ಟು ಯಾವ ಥರ ಇರುತ್ತೆ ಎಕ್ಸ್ಪೀರಿಯೆನ್ಸ್ ಅಂತ. ಸೊ ಗೈಸ್, ಸಿಗೋಣ ಆಮೇಲೆ. ಗೈಸ್, ಫೈನಲಿ 2 ಅವರ್ಸ್ ಕಂಪ್ಲೀಟ್ ಆಯಿತು. ಸೊ 10 ಓ ಕ್ಲಾಕಿಂದ 12 ಓ ಕ್ಲಾಕ್ವರೆಗೂ ಮಾಡೋದು ಸ್ವಿಗ್ಗಿ. ಅವನ ಜೊತೆ ನಾನು ಕುಂತ್ಕೊಂಡು ಹಿಂದೆಗಡೆ ಕಂಪ್ಲೀಟ್ ಮಾಡ್ದೆ. ಬಟ್ ಅವ್ನು ಇನ್ನೇನೋ 2 ಅವರ್ಸ್ ಎಕ್ಸ್ಟ್ರಾ ಮಾಡ್ತೀನಿ ಇಂದ. ಸೊ ಪರವಾಗಿಲ್ಲ, ಅದಕ್ಕೆ ನಾನು ಮಾಡು ನೀನು ನಿನ್ನಿಷ್ಟ, ಯಾಕಂದರೆ ಅವ್ರ ಕಮಿಟ್ಮೆಂಟ್ಸ್ ಇರುತ್ತೆ, ನಾವು ಬೇಡ ಅನ್ನೋಕ್ಕಾಗಲ್ಲ. ಬಟ್ ಒಂದೇನು ಹೇಳಬೇಕಂದ್ರೆ ಈ ಡೆಲಿವರಿ ಮಾಡೋದೇನಿದೆ ನೈಟ್ ಹೊತ್ತು ನಿಜವಾಗ್ಲೂ.
ರಿಸ್ಕ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ನೋಡ್ದು ಒಂದು ಆರ್ಡ್ರು ಬಿತ್ತು ಗೈಸ್, ಬಸವೇಶ್ವರ ನಗರಿಂದ ಬನಶಂಕರಿ ಸೆಕೆಂಡ್ ಸ್ಟೇಜು ಹತ್ರ 12 ಕಿಲೋಮೀಟ್ರು 94 ರುಪೀಸ್ಗೆ ಬಿದ್ದಿದ್ದು. ಸೊ ಅವ್ರು ಇಲ್ಲಿಂದ ಅಲ್ಲಿಗೆ ಆರ್ಡ್ರ್ ಮಾಡ್ಕೊಂಡಿದ್ದಾರೆ ಆಲ್ರೆಡಿ. ಎಷ್ಟು ಗಂಟೆಗೆ ಅಂದರೆ 11:30, 11:45ಕ್ಕೆ. ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಅಪ್ರಾಕ್ಸಿಮೇಟ್ ಒಂದು 13 ಮಿನಿಟ್ಸ್ ತೊಗೊಂಥದ್ದು. ನಿಜವಾಗ್ಲೂ ನಂಗೆ ಹೆಂಗಾಯ್ತು ಅನಿಸುತ್ತೆ ಅಂದರೆ, ಟ್ರಾಫಿಕ್ ಆಗಿರ್ಬೋದು, ಟ್ರಾಫಿಕ್ ಏನು ಅಷ್ಟಿರಲಿಲ್ಲ, ಬಟ್ ಸಿಗ್ನಲ್ಸು ಹಂಪ್ಸು ಕುತ್ಕೊಂಡು ಕುತ್ಕೊಂಡು 2 ಅವರ್ ಫುಲ್ಲು ಬ್ಯಾಕ್ ಪೈನ್ ಬಂದ್ಬಿಡ್ತು ಗೈಸ್. ನಿಜವಾಗ್ಲೂ 2 ಅವರು ಹಂಪ್ಸ್ಗಳು ಪ್ರತಿಯೊಂದೂ. ಅವ್ನು 2 ಅವರ್ ಕಂಪ್ಲೀಟ್ ಮಾಡಿದ್ರು ಒಂದು 400 ರುಪೀಸ್ ಕೂಡ ಬಂದು ಅರ್ನ್ ಆಗಿಲ್ಲ ಇನ್ನು. ಯಾರ್ಯಾರು ಡೆಲಿವರಿ ಮಾಡ್ತಿದಾರಲ್ಲ ಅಂತ ಹುಡುಗರು ನಿಜವಾಗ್ಲೂ ಲಿಟ್ರಲಿ ಅವರೆಲ್ಲ ಹ್ಯಾಂಡ್ಸ್ ಅಪ್ ಅಂತಲೇ ಹೇಳ್ಬೋದು. ಎಷ್ಟು ಪೇಷನ್ಸಿಂದ ಮಾಡ್ತಾರೆ ಅಂದರೆ ನೈಟ್ ಹೊತ್ತು. ಆ್ಯಂಡ್ ಯಾರು ನೈಟ್ ಹೊತ್ತು ಆರ್ಡ್ರ್ ಮಾಡ್ತೀರಾ ದೂರ ದೂರದಲ್ಲೆಲ್ಲ, ದಯವಿಟ್ಟು ಪ್ಲೀಸ್ ಸ್ವಲ್ಪ ಅವ್ರಿಗೆ ಟಿಪ್ಸ್ ಎಲ್ಲ ಕೊಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನೈಟು ಆರ್ಡ್ರ್ ಮಾಡೋದು ಸುಮ್ಮನೆ ಅಲ್ಲ, ಬೆಳಗ್ಗೆ ಮಾಡ್ಬೋದಿಲ್ಲ ಅಂತಲ್ಲ. ಯಾಕಂದ್ರೆ ಸಂಧಿ ಸಂಧಿ ರೋಡಲ್ಲೆಲ್ಲ ಬೀಳುತ್ತೆ. ನಾನು ನೋಡಿದೆ ಯಾವ್ದಾದ್ರು ಸಂಧಿ ರೋಡಲ್ಲೆಲ್ಲ ಹೋಗ್ತಿತ್ತು ಗೈಸ್. ಅಲ್ಲಿ ಸೇಫ್ಟಿ ಇರಲ್ಲ, ಯಾರು ಏನ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ಯಾರು ಯಾವ ಟೈಮಲ್ಲಿ ಬೆಂಗಳೂರಲ್ಲಿ ಹೆಂಗೆ ಅನ್ನೋದು ಗೊತ್ತಿಲ್ಲ, ಏರಿಯಾ ಎಂಥದ್ದು ಅನ್ನೋದು ಗೊತ್ತಿಲ್ಲ. ಸೊ ನಿಜವಾಗ್ಲೂ ಕೂಡ ನನಗೆ ಒಂಥರ ಬೇಜಾರು ಅನ್ಸ್ಬಿಡ್ತು, ಬಟ್ ಅವ್ರು ಏನು ಮಾಡೋಕ್ಕಾಗಲ್ಲ. ಸೊ ಕಮಿಟ್ಮೆಂಟ್ಸ್ ಯಾರೋ ರೋಡಲ್ಲಿ ನೋಡ್ಕೊಂಡು ಹೋಗ್ತಾರೆ, ಏನು ಈ ಥರ ವೀಡಿಯೋ ಮಾಡ್ತಾರೆ ಅಂತ. ಬಟ್ ನಿಜವಾಗ್ಲೂ ಹ್ಯಾಂಡ್ಸ್ ಅಪ್ ಅಂತ, ಹ್ಯಾಟ್ಸ್ ಅಪ್ ಅಂತ ಹೇಳ್ಬೋದು ಡೆಲಿವರಿ ಮಾಡೋಂಥ ಹುಡುಗರು ನೈಟು. ಸೊ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡ್ತಾರೆ. ಅವ್ರಿಗೆ ಸಪೋರ್ಟ್ ಮಾಡಿ, ಯಾರನ್ನೂ ಕೂಡ ಹೊಡೆಯೋದಾಗ್ಲಿ ಬಡಿಯೋದಾಗ್ಲಿ ಮಾಡಬೇಡಿ. ಯಾಕಂದರೆ ಈಗ ಸ್ವಲ್ಪ ಸ್ಕ್ಯಾಮ್ಸ್ ನಡೆಯುತ್ತೆ. ಏನಂದರೆ ಆರ್ಡರ್ ಮಾಡ್ಬಿಡೋದು, ಕ್ಯಾನ್ಸಲ್ ಮಾಡ್ಬಿಡೋದು, ಕೊಡಿ ಅನ್ನೋದು, ಅವ್ರನ್ನ ಹೊಡೆಯೋದು, ಆ ಥರ ಎಲ್ಲ ಮಾಡಿದ್ರೆ ಯಾರು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು ಪ್ಲೀಸ್.
ಸೊ ಗೈಸ್, ಇಷ್ಟು ಇವತ್ತಿನ ವಿಡಿಯೋ. ಆ ಒಂದು ಎಕ್ಸ್ಪೀರಿಯನ್ಸ್ ನಾನು ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಇವಾಗ ಅವ್ರು ನನ್ನ ಬಿಟ್ಬಿಟ್ಟು ಹೋದ, ಇಲ್ಲಿ ನನ್ನ ಗಾಡಿ ಪಾರ್ಕ್ ಮಾಡಿದ್ದೆ. ಸೊ ತೊಗೊಂಡು ಇವಾಗ ಮನೆ ಹತ್ರ ಹೋಗಬೇಕು. ಸೊ ಡೆಲಿವರಿ ಮಾಡೋ ಹುಡುಗರಿಗೆ ಹೆಲ್ಪ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಸೊ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿ ಕಂಪ್ಲೀಟ್ ಮಾಡ್ತಿದ್ದೀನಿ. ಸೊ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. So thank you so much, ಧನ್ಯವಾದಗಳು ಎಲ್ರಿಗೂ.